ಸುಮಾರು ಹೈಲೈಟ್ಸ್ಗಳಿದೆ. ಏನಂದರೆ ಈಗ ಅಧ್ಯಕ್ಷ ಸೀಕ್ವೆಲ್ ಆಗಿರೋದ್ರಿಂದ ಎಲ್ಲ ಅದೇ ಪಾತ್ರಗಳನ್ನ ತಗೊಂಬಂದಿದ್ವಿ, ಎಲ್ಲೂ ಡಿಸ್ಕನೆಕ್ಟ್ ಮಾಡಿದೆ, ಎಲ್ಲ ಕನೆಕ್ಟ್ ಮಾಡ್ತಾ ಹೋಗಿದ್ದೀವಿ. ಅದೇ ಚೀತು ಸಂಘ, ಅದ್ರ ಸದಸ್ಯರು, ಅದೇ ಉಪಾಧ್ಯಕ್ಷ, ಅಧ್ಯಕ್ಷ ಕೂಡ ಬರ್ತಾರೆ. ಮತ್ತು ಆಪೋಸಿಟ್ ಶಿವರುದ್ರ ಗೌಡ್ರು, ಅವ್ರಿಗೂ ಅಧ್ಯಕ್ಷಂಗೆ ಯಾವಾಗಲೂ ಟಗಫಾರ್ ನಡೀತಿತ್ತು. ಇದರಲ್ಲೂ ಅದು ಕಂಟಿನ್ಯೂಟಿ ಇದೆ ಆ ಕ್ವಾಟ್ಲೆಗಳು, ಬಟ್ ಹೊಸ ರೀತಿ ಕ್ವಾಟ್ಲೆಗಳಿದೆ. ಮತ್ತು ವೀಣಾ ಸುಂದರ್ ಅವರಿದ್ದಾರೆ. ಆದರೆ ಎಲ್ಲರೂ ಕೇಳ್ತಾ ಇರ್ತಾರೆ, 3 ಜನ ಮಕ್ಕಳಿದ್ರು ಶಿವರುದ್ರ ಗೌಡ್ರಿಗೆ, 4ನೇ ಮಕ್ಳು ಯಾವಾಗ ಬಂದು ಅಂತ ಯಾವಾಗಲೂ ಕೇಳ್ತಿರ್ತಾರೆ. ಬಟ್ ಸೀಕ್ವೆಲ್ ಹೋದಂಗೆ ಹೋದಂಗೆ ಅದು ಬೇರೆ ಬೇರೆ ಥರ ಬದಲಾವಣೆಗಳಾಗುತ್ತೆ. ಅದು ಕತೆ ಔಟ್ ಆಫ್ the box ಇಲ್ಲ. ಅದು ನೀವು ಚಿತ್ರಕಥೆಯಲ್ಲಿ ಬಂದು ಸಿನಿಮಾಲಿ ನೋಡಿದ್ರೆ ಮಾತ್ರ ನಿಮಗೆ ಅದು ಎಂಜಾಯ್ ಮಾಡೋಕ್ಕೆ ಸಾಧ್ಯ. ಮತ್ತೊಂದು ಸಾಧು ಕೋಕಿಲ ಅವ್ರು ಆ್ಯಡ್ ಆಗಿದ್ದಾರೆ. ಮತ್ತು ನಾವು ಸತ್ಯಜಿತ್ ಅವ್ರು ಇರಬೇಕಿತ್ತು, ಮತ್ತು ನಮ್ಮ ರಾಕ್ ಲೈನ್ ಸುಧಾಕರ್ ಅವ್ರು ಇರಬೇಕಿತ್ತು. ಅವ್ರು ಮಿಸ್ಸಿಂಗ್ ಆ್ಯಕ್ಚುಲಿ. ಅವರಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನನ್ನ ಫೀಲು. ಅವ್ರನ್ನ ಮಿಸ್ ಮಾಡ್ಕೊಂಡಿದ್ದೀವಿ. ಅದು ಬಿಟ್ಟರೆ ಇಡೀ ಸಿನಿಮಾದಲ್ಲಿ ಪ್ರತಿಯೊಂದು ಸೀನು ಎಂಜಾಯ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಹೈಲೈಟ್ ಅಂತ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, 2.5 ಅವರ್ಸ್ ಸಿನಿಮಾ ಇದೆ. ಮ್ಯಾಕ್ಸಿಮಮ್ 90% ಎಷ್ಟು ನಗಿಸ್ತಾರೆ ನಗಿಸ್ತಾರೆ ನಗಿಸ್ತಾರೆ, ಕರೆಕ್ಟ್. ಎಲ್ಲ ನಕ್ಬಿಟ್ಟು ಜನ ಥಿಯೇಟ್ರಿಗೆ ಹೋದ್ಮೇಲೆ ಆಚೆ ಹೋಗ್ಬೇಕಾರೆ ಥಿಯೇಟ್ರಿಂದ ಸರಿ ನಗ್ತೀವಿ, ಏನೋ ಒಂದು ಮಿಸ್ಸಿಂಗ್ ಅಂತ ಅನ್ಬಾರ್ದು. ಅದಕ್ಕೊಂದು ಒಳ್ಳೆ ಕತೆ ಬೇಕು. ಬರೀ ನಗ್ಸಿದ್ರೆ ಆಗಲ್ಲ, ಅಥವಾ ಬರೀ ಆ್ಯಕ್ಷನ್ ಮೂವಿ ಅಂತ ಬರೀ ಫೈಟ್ ಮಾಡಿದ್ರು ಆಗಲ್ಲ. ಅಲ್ಲೊಂದು ಒಳ್ಳೆ ಕತೆ ಇರಬೇಕು, ಅಲ್ಲೊಂದು ಒಳ್ಳೆ ಎಮೋಷನ್ ಇರಬೇಕು. ಚಿಕ್ಕಣ್ಣ ಆಗಲಿ, ಮಲಾಯಕ ಆಗಲಿ, ರವಿಶಂಕರ್ ಅವರಾಗಲಿ, ಬರೋ ಎಲ್ಲ ಪಾತ್ರಗಳು ಎಷ್ಟು ನಗ್ಸಿದ್ದಾರೆ. ಒಂದು ಪರ್ಟಿಕ್ಯುಲರ್ ಎಪಿಸೋಡ್ಸ್ ಬರುತ್ತೆ, ಅಲ್ಲಿ ಅಷ್ಟೇ ಅಳಿಸಿದ್ದಾರೆ. ಯಾಕೆಂದರೆ ಕಾಮಿಡಿಯನ್ ಇದಾರಲ್ಲ, ನಗ್ಸೋರು ಅಳ್ಸೋದು ತುಂಬ ಕಷ್ಟ. ಬಟ್ ಅವ್ರಿಗೆ ಪೇಯ್ನ್ ಆದಾಗ ನಮಗೆ ನೋವಾಗುತ್ತೆ. ಯಾಕೆಂದರೆ ಯಾರೇ ಆಗಲಿ, ಯಾವತ್ತೂ ಅಳ್ದಲ್ಲೇ ಇರೋರು, ಎಲ್ಲರಿಗೂ ನಗಿಸ್ತಾ ಇರೋರು, ಒಂಚೂರು ನೋವು ಮಾಡ್ಕೊಂಡ್ರೆ ನಮ್ಗೆ ನೋವಾಗುತ್ತೆ. ಅದು ಚಿಕ್ಕಣ್ಣ ಅದ್ಭುತವಾಗಿ ಒಂದು ಸೀನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅದು ಫ್ಯಾಮಿಲಿ, ನಮ್ಮ ಪ್ರೊಡ್ಯೂಸರ್ ಫ್ಯಾಮಿಲಿ, ನಾವೆಲ್ಲ ಸಿನಿಮಾ ನೋಡ್ಬೇಕಾದ್ರೆ ಇವ್ರ ಮಗಳು ಕೂಡ ಅಳ್ತಾ ಇದ್ಲು, ಇವ್ರ ವೈಫ್ ಕೂಡ ತುಂಬ ಫೀಲ್ ಆಗಿದ್ರು. ಈವನ್ my wife, ನನಗೆ ಸೆಟ್ಟಲ್ಲೇ ಚಿಕ್ಕಣ್ಣ ಆ್ಯಕ್ಟ್ ಮಾಡ್ತೀರಾ ನನ್ನ ಕಣ್ಣಲ್ಲಿ ನೀರು ಬರ್ತಿತ್ತು. ಅದು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಸಿನಿಮಾ ನಾವು ಹೇಳ್ಕೊಂಡ್ರೆ ಜಾಸ್ತಿ ನೋಸ್ಬೋದೇನೋ, ನಿಮಗೂ ಅದು ಫೀಲ್ ಆಗೇ ಆಗುತ್ತೆ. ಅಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಕಾಮಿಡಿ ಎಂಟರ್ಟೈನ್ ಮಾಡೋ ಮುಖಾಂತರ ಒಂದು ಒಳ್ಳೆ ಫ್ಯಾಮಿಲಿ ಎಮೋಷನ್ ಹೇಳಿದ್ದೀವಿ. ಕುಟುಂಬ ಸಮೇತರಾಗಿ ನೋಡೋಂಥ ಸಿನಿಮಾ, ಎಲ್ಲ ಫ್ಯಾಮಿಲೀಸು ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ಒಂದಷ್ಟಿದೆ ಸರ್, ಇಲ್ಲ ಅಂತಲ್ಲ. ಆದರೆ ಅದು ಅಷ್ಟೇ ಅದ್ಭುತವಾಗಿ, ಅಂದರೆ ಸುಮ್ಮನೆ ಏನೋ ಮಾಡಿ ಕೆಲವೊಂದ್ಸಲ ಅನ್ಸುತ್ತೆ ಸ್ಪೂಫ್ ಮಾಡಿದ್ದಾರೆ, ಬಟ್ ಆ ಲೆವೆಲಿಗೆ ಬಂದಿಲ್ಲ ಅಥವಾ ಅವ್ರು ಆ ಥರ ಮಾಡಿಲ್ಲ ಅಂತ. ಅದ್ರಲ್ಲಿ ಒಬ್ಬ ಕಮಿಡಿಯನ್ನು ಆ ಥರ ಸೂಪರ್ ಸ್ಟಾರ್ ಮಾಡೋದಿದೆಯಲ್ಲ, ಅದು ಟಫೆಸ್ಟ್ ಜಾಬ್. ಈಗ ನೀವು KGF ನೋಡಿದ್ರಿ, ಅದು ಸುಮ್ಮನೆ ಏನೋ ಮಾಡಿದರೆ ಅನ್ಸಲ್ಲ, ಆಲ್ಮೋಸ್ಟ್ ಸೇಮ್ ಅದೇ ಥರ ಶಾರ್ಟು. ಆಮೇಲೆ ಚಿಕ್ಕಣ್ಣವರು ಆಲ್ಮೋಸ್ಟ್ ರಾಕಿಂಗ್ ಸ್ಟಾರ್ ಸ್ಟೈಲಲ್ಲೇ ಅವ್ರನ್ನು ಲುಕ್ ಕೊಟ್ಟಿದ್ದಾರೆ. ಕಾಮಿಡಿಯನ್ ಅನ್ಸಲ್ಲ, ಆ್ಯಕ್ಷನ್ ಹೀರೋ ಅಂತಾರೆ. ಆ ಥರ ಒಂದಷ್ಟು ಇದೆ. ಅದು ಕತೆಗೆ ಸಂಬಂಧವಾಗಿದೆ. ಸುಮ್ಮನೆ ಏನೋ ಕಾಮಿಡಿ ಸಿನಿಮಾ ಅಂದ್ಬಿಟ್ಟು ಸ್ಪೂಫ್ ಅಂತ ಮಾಡಿದ್ದಲ್ಲ, ಅದರಲ್ಲಿ ವಿಷಯ ಇದೆ. ಅದು ವಿಷಯ ಈ 26ನೇ ತಾರೀಕು ರಿವೀಲ್ ಆಗುತ್ತೆ ಎಲ್ರಿಗೂ. ಗೆಸ್ಟಾಗಿ ಬರ್ತಾರೆ, ಟೈಮ್ ಅಂತಲ್ಲ, ಎಷ್ಟು ಟೈಮ್ ಸ್ಕ್ರೀನ್ ಮೇಲೆ ಇರ್ತಾರೆ ಅಂತಲ್ಲ, ಇರೋಷ್ಟು ಟೈಮಲ್ಲಿ ಏನೆಲ್ಲ ಮಾಡೋಗ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಚಿತ್ರಕಥೆಯಲ್ಲಿ. ಸೊ ಗೆಸ್ಟ್ ಅಪಿಯರೆನ್ಸ್ ಇದ್ದಾರೆ ಅನ್ನೋದೊಂದಿತ್ತು. ಈಗ ಎಲ್ಲಿ ಬರ್ತಾರೆ, ಯಾವಾಗ ಬರ್ತಾರೆ, ಯಾವ ರೀತಿ ಬರ್ತಾರೆ ಅನ್ನೋದು ಥಿಯೇಟ್ರಲ್ಲಿ ಆಡಿಯನ್ಸ್ ವೆಯ್ಟ್ ಮಾಡ್ತಾ ಇರ್ತಾರೆ. ಬಟ್ ಒಂದು ಸುಮಾರು ಕಡೆ ಇಲ್ಲಿ ಬರ್ತಾರೆ, ಇಲ್ಲಿ ಬರ್ತಾರೆ ಅಂತ ಅನ್ಸುತ್ತೆ. ಎಲ್ಲಿ ಬರಲ್ಲ ಅನ್ಕೊಂಡಿರ್ತಾರೆ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಾರೆ. ಅಲ್ಲಿ ಬಂದಮೇಲೆ ಚಿತ್ರಕಥೆ ಸ್ಪೀಡ್ ಆಗಲಿ ಮತ್ತೊಂದಲ್ಲಿ ಟೇಕ್ ಆಫೇ ಬೇರೆ ಕಡೆ ಹೋಗುತ್ತೆ. ಅದು ಸ್ಕ್ರೀನಲ್ಲಿ ನೋಡಿ ನೀವು ಎಂಜಾಯ್ ಮಾಡಬೇಕು.
ನಾನು ನಿನ್ಗೆ ನಾನು ಹಂಗೆ ಇಲ್ಲ, ತಿಳ್ಕೊಂಡೆ ಅಣ್ಣ ರೀ ಹಾಕೋಣ.
ಏ ಅಣ್ಣ ಬ್ರದರ್
ಮೇಲೆಲ್ಲ ನಿನ್ ಮೇಲೆಲ್ಲ ಐತೆ, ನಿಂದು ಅಟ್ಯಾಚ್ ನಿನ್ ಮೇಲೆಲ್ಲ ಇದೆ. ಆಯ್ತಾ?
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.